ಹಾಯ್ ಸ್ನೇಹಿತರೆ, ಎಲ್ಲರಿಗೂ Krushi Vaani ಚಾನೆಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಪ್ರತಿನಿತ್ಯದ ತರಕಾರಿ ಬೆಲೆಯನ್ನು ಹೇಳುತ್ತೇವೆ. ನಿಮ್ಗೆ ನಮ್ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ದಿನ ಟೊಮೆಟೊ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಚಿಕ್ಕಮಗಳೂರಲ್ಲಿ ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1487 ರೂಪಾಯಿಂದ 1687 ರೂಪಾಯಿಯಾಗಿದೆ. ರಾಮನಗರದಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1200 ರೂಪಾಯಿಂದ 2000 ರೂಪಾಯಿಯಾಗಿದೆ. ಮೈಸೂರಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1100 ರೂಪಾಯಿಂದ 1300 ರೂಪಾಯಿಯಾಗಿದೆ. ಕಲಬುರಗಿಯಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 600 ರೂಪಾಯಿಂದ 1200 ರೂಪಾಯಿಯಾಗಿದೆ. ಶಿವಮೊಗ್ಗದಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 400 ರೂಪಾಯಿಂದ 1600 ರೂಪಾಯಿಯಾಗಿದೆ. ರಾಣೆಬೆನ್ನೂರಿನಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 850 ರೂಪಾಯಿಂದ 1400 ರೂಪಾಯಿಯಾಗಿದೆ. ಗುಂಡ್ಲುಪೇಟೆಯಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1200 ರೂಪಾಯಿಂದ 1500 ರೂಪಾಯಿಯಾಗಿದೆ. ಚಾಮರಾಜನಗರದಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1000 ರೂಪಾಯಿಂದ 1500 ರೂಪಾಯಿಯಾಗಿದೆ. ದಾವಣಗೆರೆಯಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 600 ರೂಪಾಯಿಂದ 900 ರೂಪಾಯಿಯಾಗಿದೆ. ಬಾಗೇಪಲ್ಲಿಯಲ್ಲಿ ಇವತ್ತು ಟೊಮೆಟೊ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 846 ರೂಪಾಯಿಂದ 2154 ರೂಪಾಯಿಯಾಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.